ಹೇಮಾವತಿಯೋಜನೆಗೆ ಭೂಸ್ವಾಧೀನಪಡಿಸಿಕೊಂಡಿರುವ ರೈತರು ಸರಿಯಾದ ದಾಖಲೆಗಳನ್ನು ನೀಡಿ ಪರಿಹಾರವನ್ನು ಪಡೆಯಿರಿ, ಶಾಸಕ ಸಿಬಿ ಸುರೇಶ್ ಬಾಬು. ಚಿಕ್ಕನಾಯಕನಹಳ್ಳಿ ಹದಿನಾಲ್ಕು ತಾಲೂಕಿನ ಹೇಮಾವತಿ ಕುಡಿಯುವ ನೀರಿನ ಯೋಜನೆಗೆ ಭೂಸ್ವಾಧೀನಪಡಿಸಿಕೊಂಡಿರುವ ರೈತರು ತಮ್ಮ ಭೂಮಿಗೆ ಸಂಬಂಧಿಸಿದ ದಾಖಲೆಗಳನ್ನು ನೀಡಿ ತಮ್ಮ ಪರಿಹಾರದ ಹಣವನ್ನ ಪಡೆಯಿರಿ. ನಿಮ್ಮ ದಾಖಲೆಗಳನ್ನು ನೀಡುವಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ನಿಮಗೆ ಸ್ಪಂದಿಸದೇ ಇದ್ದರೆ ನಮ್ಮ ಬಳಿ ನೇರವಾಗಿ ಬಂದು ತಿಳಿಸಿ, ನಿಮ್ಮ ಸಮಸ್ಯೆಗಳನ್ನ ನಾನು ಬಗೆಹರಿಸುತ್ತೇನೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಸೋಮವಾರ ನಡೆದ ಹೇಮಾವತಿ ನಾಲ ಕಾಮಗಾರಿಗೆ ಸಂಬಂಧಿಸಿದ ರೈತರ ಸಭೆಯಲ್ಲಿ ಮಾತನಾಡಿದ ಅವರು, ರೈತರಿಗೆ ಪರಿಹಾರವನ್ನ ನೀಡಿ ನವಿಲೆ ಭಾಗದ ಕೆಲಸವನ್ನ ಮುಂದಿನ ವರ್ಷದೊಳಗೆ ಮಾಡಿಸುತ್ತೇನೆ. ನಿಮಗೆ ದಾಖಲಾತಿಗಳನ್ನ ಮಾಡಿಸುವಲ್ಲಿ ಯಾವುದಾದರೂ ತೊಂದರೆ ಉಂಟಾದಲ್ಲಿ ಪ್ರತಿ ಸೋಮವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ತಿನಶ್ರೀ ಭವನದಲ್ಲಿ ಸಿಗುತ್ತೇನೆ. ಅಲ್ಲಿ ಭೇಟಿ ಮಾಡಿ ನಾನು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತೇನೆ. ಈಗಾಗಲೇ ಹೇಮಾವತಿ ಭೂ ಸ್ವಾಧೀನಕ್ಕೆಂದು ಹಣವನ್ನ ಮೀಸಲಾಗಿಟ್ಟಿದ್ದು ಅದು ರೈತರಿಗೆ ಯಾವತ್ತಿದ್ದರೂ ಸೇರುತ್ತದೆ. ಹೇಮಾವತಿ ನಾಲಾ ಕಾಮಗಾರಿ ಸಂಪೂರ್ಣಗೊಳಿಸಲು ಹಣ ಹಾಗೂ ಕೆಲಸಗಾರರು ಇದ್ದರೂ ರೈತರು ಭೂಮಿ ಮಾತ್ರ ನೀಡಬೇಕಿದೆ. ಆದ್ದರಿಂದ ರೈತರು ತಮ್ಮ ಸರಿಯಾದ ದಾಖಲೆಗಳನ್ನ ನೀಡುವಂತೆ ತಿಳಿಸಿದ ಅವರು, ನೀವು ಸರಿಯಾದ ದಾಖಲೆಗಳನ್ನ ನೀಡಲು ವಿಳಂಬ ಮಾಡಿದರೆ ಕಾನೂನು ರೀತಿಯಲ್ಲಿ ಯಾವ ಕ್ರಮ ವಹಿಸಬೇಕು ಆವಾಗ ಆ ರೀತಿಯಲ್ಲಿ ಮಾಡಲಾಗುತ್ತದೆ. ಕೂಡಲೇ ತಮ್ಮ ದಾಖಲಾತಿಗಳನ್ನ ನೀಡಿದರೆ ಭೂಮಿಯ ಪರಿಹಾರದ ಹಣವನ್ನ ನೀಡಿ ಕೆಲಸವನ್ನ ಪ್ರಾರಂಭಿಸುತ್ತೇವೆ. ಶೆಟ್ಟಿಗೆರೆ ಭಾಗದ ಚಾನಲ್ನಲ್ಲಿರುವಂತಹ ಸೇತುವೆಗಳು ಕೆಳಭಾಗದಲ್ಲಿನ ಮಣ್ಣನ್ನ ತೆಗೆಸಲಾಗಿದ್ದು, ಇನ್ನೇನು ಗುರುವಾರ ಶೆಟ್ಟಿಗೆರೆ ಭಾಗಕ್ಕೆ ಹೇಮಾವತಿ ನೀರನ್ನ ಹರಿಸಲಾಗುವುದು. ಈ ಬಾರಿ ನೀರು ಸರಾಗವಾಗಿ ಹರಿಸಿದರೂ ಪ್ರತಿ ವರ್ಷ ಮಳೆಯಿಂದಾಗಿ ಈ ಹೂಳು ತುಂಬುವುದು. ಆದ್ದರಿಂದ ಅದಕ್ಕೆ ಈ ಚಾನಲ್ಗೆ ಕಟ್ ಅಂಡ್ ಕವರ್ ಕಾಮಗಾರಿಗೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಂಸದರಿಗೆ ಪತ್ರವನ್ನ ಬರೆಯಲಾಗಿದೆ. ಈ ಬಗ್ಗೆ ದೆಹಲಿಗೆ ಹೋಗಿ ನಾನೇ ಕೇಂದ್ರ ಸರ್ಕಾರದ ಸಚಿವರೊಂದಿಗೆ ಮಾತುಕತೆಯನ್ನ ನಡೆಸಿ ಅನುದಾನ ಮಂಜೂರು ಮಾಡಿಸಲು ಪ್ರಯತ್ನಿಸುತ್ತೇನೆ. ಗಣಿಬಾಧಿತ ಪ್ರದೇಶ ಅಭಿವೃದ್ಧಿ ಹಣವನ್ನ ಹೇಮಾವತಿ ಕಾಮಗಾರಿಗೆ ಬಳಸುವ ಬಗ್ಗೆ ಈಗಾಗಲೇ ಹಿಂದೆಯೇ ನಾನು ಪ್ರಯತ್ನ ಪಟ್ಟಿದ್ದೆ. ಆದರೆ ಅದು ಸಾಧ್ಯವಿಲ್ಲವೆಂದು ತಿಳಿದ ಮೇಲೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಎಂದರು.
ಕೆಲಸ ಶುರು ಮಾಡೋಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ರು. ಅವರು ಊರಿಂದ ರೋಡ್ ಮಾಡಿಕೊಡ್ಬೇಕು ಅಂದರು, ರೋಡು ಮಾಡಿಕೊಟ್ರು, ಮಾಡಿಕೊಟ್ಟೆ.
ಅದೇ ಮಾಡ್ತಾ ಇದ್ದಾರೆ.
ನಾಳೆ ಬರ್ತೀನಿ ಪೂಜೆ ಕರ್ ದಾಖಲೆಗಳು ಕೊಟ್ಬಿಟ್ಟು ಅವ್ರು ಬಗೆಹರಿಸ್ಕೊಂಡ್ರೆ ದುಡ್ಡೈತೆ. ಬೇರೆಯವ್ರಂಗೆ ಅಲ್ಸಕ್ಕೆ ಏನೂ ಇಲ್ಲ. ಈಗ ನಾನು ದುಡ್ಡೆಲ್ಲ ಫಿಕ್ಸೆಡ್ ಇಡಿಸ್ಬಿಟ್ಟಿದ್ದೀನಿ. ಇದಕ್ಕೆ ಬಿಟ್ಟು ಯಾವುದಕ್ಕೂ ಕೊಡ್ದಂಗೆ ಇಟ್ಟಿದ್ದೀವಿ ಹದಿನೈದು ಕೋಟಿ.
ಇನ್ನು ಎರಡು ಬ್ರಿಡ್ಜ್ ಆಗ್ಬೇಕು ಸರ್ ನಮ್ಮ ಏರಿಯಾದಲ್ಲಿ.
ಹಾಂ ಬಾ ಅಣ್ಣ, ಹ್ಞೂ ಹನ್ನೆರಡು ಬ್ರಿಡ್ಜ್ ಆಗ್ಬೇಕಣ್ಣ.
ನಮ್ಮ ಏರಿಯಾದಲ್ಲಿ.
ನೆಕ್ಸ್ಟ್ ಇಯರಿಗೆ ಸರಿ ಹೋಗುತ್ತೆ ನಿಮ್ದೆಲ್ಲ ದುಡ್ಡು. ಇನ್ನು ಎರಡು ತಿಂಗಳಲ್ಲಿ ಎಲ್ಲರದು ಸೆಟ್ರೇಟ್ ಆಗುತ್ತೆ. ನಿಮ್ಮ ದಾಖಲೆಗಳು ಕೊಡೋಕ್ಕೆ ನಿಮಗೆಲ್ಲ ಅವಾರ್ಡ್ ಆದವ್ರಿಗೆ ಎಲ್ಲರಿಗೂ ಅದು ಸೆಟ್ರೇಟ್ ಆಗುತ್ತೆ. ಇನ್ನು ಎರಡು ತಿಂಗಳಲ್ಲಿ ನಿಮ್ದೆಲ್ಲ ಕ್ಲಿಯರ್ ಆಗ್ತದೆ. ಅದೇನ
ಅಗಸಡಿದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಬಿಟ್ಟಿದ್ದೀನಿ. ಒಬ್ಬರು ಮಾತ್ರ ಕೊಟ್ಟಿಲ್ಲ ಅಷ್ಟೇ.
ಅದು ಒಬ್ಬರೇ ಒಂದು
ಒಬ್ಬರೇ ಕೊಟ್ಟಿರೋದು, ಇನ್ನೆಲ್ಲ ಕೊಟ್ಟಿದ್ದಾರೆ.
ಜಾಸ್ತಿ ಫೋಟೋ
ಬಟ್ ಅವ್ರದ್ದು ಕೆಲಸ ಆಗಿದೆ.
ಅವ್ರದ್ದು ಕೆಲಸ
ಸೈಟಲ್ಲಿ ಒಂದು ಪಿ ಡಿ ಎಫ್ ಮಾಡೋಕ್ಕೆ ಒಂದು ನನಗೆ
ದುಡ್ಡು ಕೊಟ್ಟಿಲ್ಲ, ಕೆಲಸ ಆಗಿದೆ ಅವ್ರದ್ದು.
ಮೊನ್ನೆ ಗ್ಯಾರೇಹಳ್ಳಿಲಿ ಪಾಪ ಎಲ್ಲ ಒಪ್ಕೊಂಡ್ರು, ಸರಿಪಡಿಸ್ಕೊಳ್ಳಿ ಅಷ್ಟೇ. ನಾ ಅದರಲ್ಲಿ ನಾವು ರೆಡಿ ಇದ್ದೀವಿ, ದುಡ್ಡು ಕೊಡ್ಸೋಕೆ ರೆಡಿ ಇದ್ದೀವಿ, ಅದರಲ್ಲೇನಿಲ್ಲ. ದುಡ್ಡು ಯಾರಿಗಾದ್ರು ನಾನು ದಾಖಲೆ ಕೊಟ್ಟಿದ್ದೀನಿ, ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ನಾನು ಮಾಡ್ಕೊಡ್ತೀನಿ, ನನ್ನ ಜವಾಬ್ದಾರಿ ಅದು. ದಾಖಲೆ ಕೊಡೋದು ನಿಮ್ಮ ಜವಾಬ್ದಾರಿ.
ಸರ್, ಏನಾಗಿದೆ ಇಲ್ಲಿ?